ನಿನ್ನೆ ಗೃಹ ಮಂತ್ರಿಗಳೇನು ಉತ್ತರವನ್ನು ಕೊಟ್ಟಿದ್ದಾರೆ ಮತ್ತು ನಾವೇನು ಕ್ಲಾರಿಫಿಕೇಶನ್ ಕೇಳಿದ್ದೇವೆ. ನಮ್ಮ ಮನಸ್ಸಿನಲ್ಲಿರುವಂಥ ಕೆಲವು ಡೌಟ್ಸ್ಗಳಿಗೆ ಯಾವುದೇ ರೀತಿಯ ಉತ್ತರವನ್ನು ಕೊಡುವಂಥ ಪ್ರಯತ್ನವನ್ನ ಹೋಮ್ ಮಿನಿಸ್ಟರ್ ಮಾಡಲಿಲ್ಲ. ಸುತ್ತು ಬಳಸಿ ಬೇರೆ ವಿಷಯಗಳನ್ನೇ ಮಾತಾಡಿದ್ದಾರೆ. ಒಂದು CIT SIT ಏನು ರಚನೆ ಆಗಿದೆ, ಅದು ಇನ್ವೆಸ್ಟಿಗೇಷನ್ ಮಾಡುವ ಯಾವುದೇ ಏಜೆನ್ಸಿ ಬಗ್ಗೆ ನಮ್ಗೆ ಸಮಸ್ಯೆ ಇಲ್ಲ. ಆದರೆ SIT ತನಿಖೆಯಾದ ಬಗೆ, ಅದ್ರ ಹಿಂದೆ ತರಾತುರಿಯಲ್ಲಿ ಯಾಕೆ ಮಾಡಿದ್ರು, ಅದ್ರ ಹಿಂದೆ ಕಾಂಗ್ರೆಸ್ ಹೈಕಮಾಂಡ್ನ ಕೈವಾಡ ಏನಿದೆ, ಇವರ ಇಲ್ಲಿ ಕರ್ನಾಟಕದ ಇನ್ಚಾರ್ಜ್ ವೇಣುಗೋಪಾಲ್ ಅವರ ಏನು ಹ್ಯಾಂಡ್ ಇದೆ, ಇದರಲ್ಲಿ ಕೈವಾಡ ಏನಿದೆ, ಕೇರಳದ ಒಬ್ಬರು MP ಅವರು ನಾವು ಇದನ್ನು ತನಿಖೆಯನ್ನ ನಾವು ಕೈ ತೆಗೆದುಕೊಳ್ತೇವೆ ಅನ್ನುವ ಮಾತನ್ನು ಹೇಳ್ತಾರೆ, ಅವರ ಕೈವಾಡ ಏನಿದೆ, ಕೇರಳ ಅಸೆಂಬ್ಲಿಗೆ ಕೆಲವರು ಲೆಟರನ್ನ ಬರೀತಾರೆ, ಕೇರಳ ಅಸೆಂಬ್ಲಿಯಲ್ಲಿ ಈ ವಿಷಯವನ್ನ ತೆಗೆದುಕೊಳ್ಬೇಕು, ರಿಸಲ್ಯೂಷನ್ ಮಾಡಬೇಕು ಅನ್ನೋದ್ರ ಬಗ್ಗೆ, ಕೇರಳದಲ್ಲಿರುವ ಸ್ಥಾಪಿತ ಹಿತಾಸಕ್ತಿಗಳು ಯಾರೆಲ್ಲ, ಮತ್ತು ಈ ಒಂದು SIT ತನಿಖೆ ಆಗುವ ಆದಿತ್ಯವಾರ ಏನ್ ಮಾಡಿದ್ದಾರೆ, ಸೋಮವಾರ ಈ ಅನಾಮಿಕ ವ್ಯಕ್ತಿಯ ಮಂಪೂರ್ ಪರೀಕ್ಷೆಗೆ ಸ್ಥಳೀಯ SP ಅವರು ಕೋರ್ಟ್ನಲ್ಲಿ ಅರ್ಜಿಯನ್ನು ಹಾಕಿರ್ತಾರೆ. ಅರ್ಜಿ ಹಿಯರಿಂಗ್ಗೆ ಸೋಮವಾರ ಬರ್ತಾ ಇತ್ತು. ಆದ್ರೆ ಆದಿತ್ಯವಾರನೇ ಇವರು SITಯನ್ನ ಅನೌನ್ಸ್ ಮಾಡಿದ್ದಾರೆ. SIT investigations ಏನಾಗ್ತಾ ಇದೆ ಅದ್ರ ಬಗ್ಗೆ ನಮಗೆ ಖಂಡಿತ ಎಲ್ಲ ರೀತಿಯ ಇನ್ವೆಸ್ಟಿಗೇಷನ್ಸ್ ನಾವು ಸ್ವಾಗತ ಮಾಡ್ತೇವೆ. ಅದಾದ ನಂತರ ಏನೆಲ್ಲ ಈ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಗಳಲ್ಲಿ ದಿನನಿತ್ಯ ಏನೇ ಯಾವುದೇ ರೀತಿಯ ಪ್ರೂಫ್ಗಳಿಲ್ಲದೆ, ಯಾವುದೇ ರೀತಿಯ ಸಾಕ್ಷಿಗಳಿಲ್ಲದೆ ಬಾಯಿಗೆ ಬಂದಂಥ ರೀತಿಯಲ್ಲಿ ಈ ಧಾರ್ಮಿಕ ಕ್ಷೇತ್ರವನ್ನ ಹೀಯಾಳಿಸುವಂಥ ಕೆಲಸ ಏನು ಬೇರೆ ಬೇರೆ ಯೂಟ್ಯೂಬ್ ಚಾನೆಲ್ಸ್ ಮತ್ತು ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಸ್ಗಳಾಗಿದೆ, ಅವರ ಮೇಲೆ ಸುಮೋಟೋ ಆಕ್ಷನ್ ಅನ್ನ ಸರ್ಕಾರ ಯಾಕೆ ತೆಗೆದುಕೊಳ್ತಾ ಇಲ್ಲ? ಹೋಮ್ ಮಿನಿಸ್ಟರ್ ಹೇಳ್ತಾರೆ ಇವತ್ತಿನಿಂದ ಇನ್ನು ಮುಂದೆ ಯಾರಾದ್ರೂ ಮಾಡಿದ್ರೆ ನಾವು ಆಕ್ಷನ್ ತೆಗಿತೇವೆ ಅಂತ. ಇಷ್ಟು ತನಕ ನೀವು ಯಾಕೆ ಆಕ್ಷನ್ ತೆಗಿಲಿಲ್ಲ? ಬೇಕಂತಲೇ ಇಷ್ಟು ಸಮಯದ ತನಕ ಒಂದು ನಮ್ಮ ಧಾರ್ಮಿಕ ಹಿಂದೂಗಳ ಧಾರ್ಮಿಕ ಮನೋಭಾವವನ್ನ ಘಾಸಿಗೊಳಿಸುವಂತ ಪ್ರಯತ್ನ ಕಾಂಗ್ರೆಸ್ ಹೈಕಮಾಂಡ್ನ ಸೂಚನೆ ಮೇರೆಗೆ ಸರ್ಕಾರ ಮಾಡಿದೆ ಅನ್ನುವಂತ ನಮ್ಮ ಡೌಟ್ಸ್ ಇದೆ. ಅದಕ್ಕೆ ಯಾವುದೇ ರೀತಿಯ ಉತ್ತರವನ್ನ ಸರ್ಕಾರ ಕೊಡ್ಲಿಲ್ಲ.
ಸರ್, ಈಗ ನಿಮ್ಮ ಪಕ್ಷದ ಶಾಸಕರು ಗಾಲಿ ಜನಾರ್ದನ್ ರೆಡ್ಡಿ ಅವರು ಶಶಿಕಾಂತ್ ಸೆಂಥಿಲ್ ಅವರ ಪಾತ್ರ ಇದೆ ಈ ಧರ್ಮಸ್ಥಳ ಕೇಸಿನ ಮಾಸ್ಟರ್ ಮೈಂಡ್ ಶಶಿಕಾಂತ್ ಸೆಂಥಿಲ್ ಅಂತ ನೇರವಾಗಿ ಆರೋಪವನ್ನ ಮಾಡಿದ್ದಾರೆ.
ನೋಡಿ, ಈ ಮಾಹಿತಿ ಒಂದು ನ್ಯೂಸ್ ಪೇಪರಲ್ಲಿ ಬಂದಿದೆ. ಒಬ್ಬ IAS officer, ಹಿಂದೆ DC ಆಗಿದ್ದವರು, ಮತ್ತೆ ಈಗ MP ಆಗಿದ್ದಾರೆ, ಅವರು ಅವರ ಕೈವಾಡ ಇದೆ ಅನ್ನೋದನ್ನ ಹೇಳಿದ್ದಾರೆ. ಮತ್ತು ಕೆಲವು ಪೇಪರ್ಗಳಲ್ಲಿ ಸಹ ಬಂದಿದೆ. ಅದರ ತನಿಖೆ ಸಹ ಆಗ್ಬೇಕಾಗಿದೆ, ಅದರ ತನಿಖೆ ಸಹ ಮಾಡಬೇಕು.
ಈಗ ಅವರ ಬೆಂಬಲಕ್ಕೆ ತಾವು ಕೂಡ ನಿಂತೀರಿ ಅಧಿವೇಶನದಲ್ಲಿ ಎಲ್ಲರೂ ಕೂಡ.
ನೋಡಿ, ಇದರ ಹಿಂದೆ ಯಾರದೆಲ್ಲ ಕೈವಾಡ ಇದೆ, ಷಡ್ಯಂತ್ರ ಇದೆ ಅನ್ನುವ ಮಾತನ್ನ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಏನು ಹೇಳ್ತಾ ಇದ್ದಾರೆ, ಖಂಡಿತ ನಾವು ಅದನ್ನು ಒಪ್ತೇನೆ. ಷಡ್ಯಂತ್ರ ಇದೆ. ಷಡ್ಯಂತ್ರ ಮಾಡಿದವರು ಯಾರು? ಕಾಂಗ್ರೆಸ್ ಹೈಕಮಾಂಡ ಅಥವಾ ಕರ್ನಾಟಕ ಸರ್ಕಾರನ ಅಥವಾ ದಿನೇಶ್ ಗುಂಡೂರಾವ್ ಹೇಳಿದ ಹಾಗೆ ಎಡಪಂಥಿ ಅವರ ಏನಂತ ಉತ್ತರವನ್ನ ಸರ್ಕಾರ ಕೊಡಬೇಕಿತ್ತು. ಆ ಟಾಪಿಕ್ ಅನ್ನೇ ಸರ್ಕಾರ ಮುಟ್ತಾ ಇಲ್ಲ.